ನಂತೂರು ಬಸ್ ನಿಲ್ದಾಣ ಬಳಿ ಸ್ಕೂಟರಿಗೆ ಡಿಕ್ಕಿ ಹೊಡೆದ ಒಂದು ಖಾಸಗಿ ಬಸ್. ಇದು ಒಂದು ವಾಕ್ಯ, ಆದರೆ ಒಂದು ಕುಟುಂಬದ ಅಂತ್ಯವಿಲ್ಲದ ದುಃಖ. ಸಹೋದರರೇ, ಸ್ವಲ್ಪ ಶಾಂತವಾಗಿ ಕೇಳಿ. ಇದು ಒಂದು ಭಾಷಣ ಅಲ್ಲ, ಇದು ಒಂದು ನೋವು. ನಾವು ಪ್ರತಿದಿನ ಕೇಳುವ ಮಾತು ಅಪಘಾತ. ಒಂದು ಪದ, ಎರಡು ಸೆಕೆಂಡ್. ಆದರೆ ಆ ಪದದ ಒಳಗೆ ಒಂದು ಜೀವನ ಮುರಿದು ಬೀಳುತ್ತದೆ. ಒಂದು ನಿರ್ಲಕ್ಷ್ಯ, ಕೇವಲ ಒಂದು ಕ್ಷಣ. ಬ್ರೇಕ್ ಹಿಡಿಯಲಿಲ್ಲ, ವೇಗ ಕಡಿಮೆ ಮಾಡಲಿಲ್ಲ, ಅಷ್ಟೇ, ಜೀವ ಹೋಯಿತು. ನಿನ್ನೆಯವರೆಗೂ ಆ ಮನೆಯಲ್ಲಿ ನಗು ಇತ್ತು, ಮಗಳು ಇತ್ತು, ಮಾತು ಇತ್ತು, ಕನಸು ಇತ್ತು. ಇಂದು ಆ ಮನೆ ಮೌನ. ಬಾಗಿಲು ತೆರೆದಿದೆ, ಆದರೆ ಮಗಳು ಬರಲ್ಲ. ಅಮ್ಮ ಇನ್ನೂ ಕಾಯ್ತಿದ್ದಾಳೆ. ಕಾಲು ಸದ್ದು ಕೇಳಿದರೆ ತಲೆ ಎತ್ತುತ್ತಾಳೆ, ಬಾಗಿಲು ಕಡೆ ನೋಡ್ತಾಳೆ, ಆದರೆ ಯಾರೂ ಬರಲ್ಲ. ಅಪ್ಪ ಏನು ಮಾತಾಡಲ್ಲ, ಕಣ್ಣೀರನ್ನು ತೋರಿಸಲ್ಲ, ಮೌನವಾಗಿ ಕುಳಿತಿರ್ತಾನೆ. ಆ ಮೌನ ನಮಗೆ ಕೇಳಿಸಲ್ಲ. ಈ ನೋವು ಒಂದು ದಿನ ಮುಗಿಯಲ್ಲ, ಒಂದು ತಿಂಗಳು ಮುಗಿಯಲ್ಲ, ಜೀವನ ಪೂರ್ತಿ ಇರುತ್ತೆ. ನಾವು ಕೇಳಲೇಬೇಕು, ಈ ನೋವು ಯಾರದ್ದು? ಆ ಹುಡುಗಿಯದ್ದೇ? ಆ ತಂದೆ ತಾಯಿಯದ್ದೇ? ಇಲ್ಲ, ಇದು ನಮ್ಮೆಲ್ಲರ ಹೊಣೆ. ಸ್ಟ್ಯಾರಿಂಗ್ ಹಿಡಿಯುವಾಗ ಒಂದು ವಾಹನ ಹಿಡಿಯಲ್ಲ, ಒಂದು ಜೀವ ಹಿಡಿಯುತ್ತಾನೆ. ಸ್ವಲ್ಪ ವೇಗ ಹೋದರೆ ಏನು ಎನ್ನುವ ಆ ಒಂದು ಮಾತು ಒಂದು ಮನೆ ಖಾಲಿ ಮಾಡುತ್ತದೆ. ಹಣ ಮತ್ತೆ ಬರಬಹುದು, ವಾಹನ ಸರಿಯಾಗಬಹುದು, ಸಮಯ ಹೋಗಿ ಮರಳಿ ಬರಬಹುದು, ಆದರೆ ಹೋದ ಜೀವ ಮರಳಿ ಬರಲ್ಲ. ಆ ತಾಯಿ ಇನ್ನೂ ಕೇಳುತ್ತಾಳೆ, ನನ್ನ ಮಗಳು ಏನು ತಪ್ಪು ಮಾಡಿದ್ದಾಳೆ? ಆ ಪ್ರಶ್ನೆಗೆ ಉತ್ತರ ಇಲ್ಲ. ಇದು ಕಥೆಯಲ್ಲ, ಇದು ಸಿನಿಮೆಯಲ್ಲ, ಇದು ನಿನ್ನೆ ನಡೆದ ಸತ್ಯ. ನಂತೂರಿನಲ್ಲಿ ನಡೆದದ್ದು ನಾಳೆ ನಮ್ಮೂರಿನಲ್ಲೂ ನಡೆಯಬಹುದು, ನಮ್ಮ ಮನೆಯಲ್ಲೂ. ಅದಕ್ಕೆ ಇಂದು ನಾವು ತೀರ್ಮಾನ ಮಾಡಬೇಕು. ರಸ್ತೆಗೆ ಇಳಿಯುವಾಗ ವೇಗ ಕಡಿಮೆ ಮಾಡೋಣ, ಮೊಬೈಲ್ ಕೈ ಬಿಡೋಣ, ಓವರ್ಟೇಕ್ ಬಿಡೋಣ. ನಾವು ತಡವಾದರೂ ಪರವಾಗಿಲ್ಲ, ಆದರೆ ಯಾವ ಮನೆಗೂ ಶವ ಹೋಗಬಾರದು. ಒಂದು ನಿರ್ಲಕ್ಷ್ಯ, ಒಂದು ಜೀವ, ಒಂದು ಕುಟುಂಬ ಜೀವನ ಪೂರ್ತಿ ಅಳುತ್ತದೆ. ಆ ಹುಡುಗಿ ಮರಳಿ ಬರಲ್ಲ, ಆದರೆ ಅವಳ ಮರಣ ಮತ್ತೊಬ್ಬರ ಜೀವ ಉಳಿಸಲಿ. ಅದೇ ನಾವು ಅವಳಿಗೆ ಕೊಡುವ ನಿಜವಾದ ಗೌರವ. ಸಹೋದರರೇ, ಸ್ವಲ್ಪ ಯೋಚಿಸಿ. ಇಂದು ಈ ಮಾತು ಮನಸ್ಸಲ್ಲಿ ಉಳಿಯಲಿ. ರಸ್ತೆಗೆ ಇಳಿದಾಗ ಆ ನೋವು ನೆನಪಾಗಲಿ. ಜೀವ ಮೊದಲು, ಎಲ್ಲವೂ ನಂತರ. ಇನ್ನು ಯಾರೂ ಹೀಗೆ ಕಳೆದು ಹೋಗಬಾರದು.